Hi friends, ಅಮ್ಮ ಆ್ಯಕ್ಚುಲಿ ಹೊರಗೆ ಹೋಗಿದ್ದಾರೆ. ಸೊ ನಾನು ಎಲ್ಲ ಪಾತ್ರೆ ಎಲ್ಲ ತೊಳೆದು ವಾಟರನ್ನು ಫಿಲ್ ಮಾಡ್ತಾ ಇದ್ದೇನೆ, ನೀರು ಫಿಲ್ ಮಾಡ್ತಾ ಇದ್ದೇನೆ ಬಾಟಲಲ್ಲಿ ಎಲ್ಲ. ಮತ್ತು ಸ್ವಲ್ಪ ಕೆಲಸ ಇತ್ತು, ಹೀಗೆ ಅವರು ಹೇಳಿದರು ಹೀಗೀಗೆ ಒಂದು ಮಾಡಂತ. ಸೊ ಅದೆಲ್ಲ ಕೆಲಸ ಮಾಡಿ ಹೀಗೆ ಅದನ್ನು ಫಿಲ್ ಮಾಡ್ತಾ ಇದ್ದೇನೆ ನೀರನ್ನು. ಮತ್ತು ಹೊರಗೆ ಹೋಗಿದ್ದಾರೆ, ಆವಾಗ ಹೊರಗೆ ಹೋಗಿದ್ದಾರೆ. ಈಗ ಇದು ಫೋನ್ ಬಂತು, ಅವ್ರು ಹೇಳಿದರು ಏನು ಏನು ತರಬೇಕಂತ ತಿನ್ನಲಿಕ್ಕೆ. ಸೊ ನಾನು ಎಂತ ಇಲ್ಲ ಅಂತ ಹೇಳಿದ್ದೆ. ನೋಡಿ, ಫಿಲ್ ಮಾಡ್ತಾ ಇದ್ದೆ ನೀರು ಎಲ್ಲ, ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೇನೆ. ಸ್ವಲ್ಪ ಉಂಟು, ಅದು ಅದು ದೊಡ್ಡ ದೊಡ್ಡದಲ್ಲ, ಸೊ ನನಗೆ ಅದು ಆಗುದಿಲ್ಲ ಸರಿ ತೊಳಿಲಿಕ್ಕೆ. ಸ್ವಲ್ಪ ಸ್ವಲ್ಪ ತೊಳೆದು ಇಟ್ಟಿದ್ದೇನೆ. ನೀರು ಫಿಲ್ ಆಗ್ತಾ ಉಂಟು, ಇಲ್ಲಿ ಇಟ್ಟಿದ್ದೇನೆ ನೀರು ಫಿಲ್ ಎಲ್ಲ ಮಾಡಿ. ಮನೆಗೆ ಬಂದ ನಂತರ ಸ್ವಲ್ಪ ಹೆಲ್ಪ್ ಆಗ್ತದಲ್ಲ ಹಾಗೆ. ಇಲ್ಲಿ ಸ್ವಲ್ಪ ಮಳೆ ಕಮ್ಮಿ ಉಂಟು, ಇಲ್ಲದ್ರೆ ಮಳೆ ಬರ್ತಾ ಇತ್ತು ಈ ಟೈಮಲ್ಲಿ ಎಲ್ಲ. ಸೊ ಈಗ ಇಲ್ಲಿ ಮಳೆ ಸ್ವಲ್ಪ ಕಮ್ಮಿ ಉಂಟು. ಇಷ್ಟು ತುಂಬಿದೆ, ಇನ್ನು ಇದೆಲ್ಲ ತುಂಬಬೇಕು ಫುಲ್ಲ.
ಇವತ್ತು ತಿಂಡಿಗೆ ಇಡ್ಲಿ ಮತ್ತು ಹಿಂಗಿನ ಚಟ್ನಿ. ದೇವರಿಗೆ ಹಣ್ಣು ಕಾಯಿ ಕೊಟ್ಟು ಜನಿವಾರಕ್ಕೆ ಪೂಜೆ ಮಾಡಿಸಿ ತಂದಿದ್ದಾರೆ. ಇದನ್ನು ಈಗ ಪುನಃ ದೇವರ ಮುಂದಿಟ್ಟು ಪೂಜೆ ಮಾಡಲಿಕ್ಕುಂಟು. ನಂತರ ಹಾಕಿಕೊಳ್ತಾರೆ.
ಅಮ್ಮ ಇಲ್ಲಿ ಗೋಧಿ ಕಣ ಪಾಯಸ ಮಾಡಿದ್ದಾರೆ. ಹಾಯ್ ಫ್ರೆಂಡ್ಸ್, ಸೊ ನಾನು ಇವತ್ತು ಡಿಮಾರ್ಟಿಗೆ ಹೋಗಿದ್ದೆ. ಸೊ ನಾನು ಏನೆಲ್ಲ ತಂದಿದ್ದೇನೆ ಅಂತ ನಿಮಗೆ ಜಸ್ಟ್ ಹೇಳ್ತಾ ಇದ್ದೇನೆ. ಇದು ಎರಡು ಸ್ಕ್ರಬ್ಬರ್ ತಂದಿದ್ದೇನೆ, ಫಿಫ್ಟಿ ನೈನ್ ಇದು, ಫಿಫ್ಟಿ ನೈನ್ ಅಂದರೆ ಫಿಫ್ಟಿ ಫೈವ್ ರುಪೀಸ್ ಈಚ್ ಇದು, ಫಿಫ್ಟಿ ಫೈವ್ ರುಪೀಸ್ ಇದಕ್ಕೆ, ಸಾರಿ. ಮತ್ತು ರವಾ ಸೋಜಿ ಅಂತ, ರವಾ ಸೋಜಿ ಹೇಳ್ತಾರೆ ಇದಕ್ಕೆ. ಇದಕ್ಕೆ ತರ್ಟಿ ಸಿಕ್ಸ್ ರುಪೀಸ್. ಮತ್ತು ಮೂರು ಸ್ಲಿಪ್ ತಗೊಂಡಿದ್ದೇನೆ, ಈ ಥರದ್ದು ಸ್ಲಿಪ್ ತಗೊಂಡಿದ್ದೇನೆ. ಇದಕ್ಕೆ ಏಯ್ಟಿ ನೈನ್, ಮೂರಿದೆ, ಈಚ್ ಏಯ್ಟಿ ನೈನ್. ಮತ್ತು ಇದು ಚಾಪರ್ ಹೇಳ್ತಾರೆ ಇದಕ್ಕೆ, ಚಾಪರ್ ಬೋರ್ಡ್ ಅಂತ ಹೇಳ್ತಾರೆ. ಇದಕ್ಕೆ ನೈಂಟಿ ನೈನ್ ಚಾಪರ್ ಬೋರ್ಡಿಗೆ. ಮತ್ತು ಇದು ಪ್ಯಾನ್, ಡಸ್ಟ್ ಪ್ಯಾನ್, ಇದಕ್ಕೆ ಡಸ್ಟ್ ಪ್ಯಾನಿಗೆ ಏಯ್ಟಿ ನೈನ್. ಮತ್ತು ಇದು ಗ್ಯಾಸ್ ಎಲ್ಲ ಇಡ್ತಾರಲ್ಲ, ಗ್ಯಾಸ್ ಇಲ್ಲಾಂದರೆ ಹೆವಿ ವೇಟ್ ಎಲ್ಲ ವಸ್ತು ಎಲ್ಲ ಇಡ್ತಾರಲ್ಲ, ಸೊ ಅದೆಲ್ಲ ಇದರಲ್ಲಿ ಇಡುದು. ಅಂದರೆ ಇದಕ್ಕೆ ಇದಕ್ಕೆ ninety nine ಹೌದು, ಗ್ಯಾಸ್ ಸ್ಟ್ಯಾಂಡ್.
Ninety nine gas stand.
ಇದಕ್ಕೆ ನಂಗೆ ಗೊತ್ತಿಲ್ಲ actually, eighty nine
Ninety nine
ಹಾಂ ninety nine sorry sorry ninety nine. ಮತ್ತು ಇದು ಮಾಪ್, ಇದು ಮಾಪ್, ಇದು ಮಾಪ್ ಆಯಿತಾ, ಇದು ತ್ರೀ ನೈಂಟಿ ನೈನ್.
ಹೌದು.
ಮತ್ತು ಇದು ಫ್ರಿಜ್ ಕವರ್, ಇದು ಫ್ರಿಜ್ ಕವರ್ ಪಾಕೆಟ್ ಆಗಿ, ಇದಕ್ಕೆ
ಕ್ಲೋತ್ ಮೆಟೀರಿಯಲ್ ಅದು.
ಪಾಕೆಟ್ ಆಗಿ ಕ್ಲೋತ್ ಮೆಟೀರಿಯಲ್ ಇದು, ಕ್ಲೋತ್ ಅಂದರೆ ಸಾಫ್ಟ್ ಉಂಟು, ವಾಷೇಬಲ್.
ಸಾಫ್ಟ್ ಉಂಟು.
ಇದಕ್ಕೆ one Sixty nine.
One sixty nine.
ಮತ್ತು ಇದು ಚಪಾತಿಯನ್ನು ಲಟ್ಟಿಸುವುದು ಇರ್ತಾರಲ್ಲ, ಚಪಾತಿ ಲಟ್ಟಿಸುವುದು ಅದು, ಇದು ಒನ್ ನೈಂಟಿ ನೈನ್. ಇದು ಟಬ್, ಟಬ್ಬಿಂದ ಮುಂಚೆ ಅಂಬ್ರೆಲ್ಲ, ನನಗೆ ಬೇಕಿತ್ತಿದ್ದು ಅಂಬ್ರೆಲ್ಲ, ಸೊ ಕಾಲೇಜಿಗೆಲ್ಲ, ಸೊ ಇದಕ್ಕೆ ತ್ರೀ ನೈಂಟಿ ನೈನ್. ಇದು ಟಬ್, ಇದೆಷ್ಟು?
One twenty nine.
One twenty nine ಇದಕ್ಕೆ. ಇದು ಕಲರ್ ಚಂದ ಉಂಟು. ಇದು ಚಪ್ಪಲ್ ನಾನು ಅಮ್ಮನಿಗೆ ತಗೊಂಡಿದ್ದು. ಇದೆಷ್ಟು ಚಪ್ಪಲಿಗೆ?
Two fifty nine. Two fifty nine.
Two fifty nine, ಇದಕ್ಕೆ ಟೂ ಫಿಫ್ಟಿ ನೈನ್. ಆಯಿತು, ಇಷ್ಟೆಲ್ಲ ತಗೊಂಡಿದ್ದೇನೆ. ಸೊ ಮತ್ತೆ ಹೌದು, ಇದು ನನಗೆ ಆ್ಯಕ್ಚುಲಿ ಕಾಲೇಜಿಗೆ ಬೇಕಿತ್ತು, ಸೊ ನಾನು ತಗೊಂಡೆ. ಮತ್ತೆ ಹೌದು, ಬ್ಯಾಗ್ ಒಳಗೆ ಇಡ್ಲಿಕ್ಕೆ ಒಳ್ಳೇದಾಗ್ತದೆ, ಇಲ್ಲಾಂದ್ರೆ ಒಂದು ಕೈಯಲ್ಲಿ ಅಂಬ್ರೆಲ್ಲ, ಒಂದು ಕೈಯಲ್ಲಿ ಬ್ಯಾಗ್, ಸೊ ಹಾಗೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ ಅಂತ ಇದನ್ನು ತಗೊಂಡಿದ್ದೆ.
ಅದು ಬ್ಯಾಗ್ ಒಳಗೆ ಎಲ್ಲ ಇಡ್ಲಿಕ್ಕೆ ಒಳ್ಳೆ.
ಮತ್ತೆ ಇದು ಅಮ್ಮನಿಗೆ ಬೇಕಿತ್ತು, ಚಪಾತಿ ಲಟ್ಟಿಸುವುದು.
ಡಿಮಾರ್ಟ್ ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮಗೆ.
ಡಿಮ್ ಹೌದು, ನಮಗೆ ಡಿಮಾರ್ಟ್ ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, because ಅವರು ಬಿಡುದಿಲ್ಲ ಡಿಮಾರ್ಟ್ ಒಳಗೆ. ಡಿಮಾರ್ಟ್ ಒಳಗೆ ಅಂತ ಅಲ್ಲ, ಎಲ್ಲಿ ಶಾಪಲ್ಲಿ ಅವರು ಬಿಡುದಿಲ್ಲ ವಿಡಿಯೋ ಮಾಡಲಿಕ್ಕೆ. ಅದು ಕೇಳಿ ಮತ್ತೆ ವಿಡಿಯೋ ಮಾಡಬೇಕು. ಮತ್ತೆ ನಮ್ಮದು ಸ್ಲಿಪ್ಸ್ ಎಲ್ಲ ನಾವು ತಗೊಂಡಿದ್ದು ಭಾರಿ ಕಷ್ಟದಲ್ಲಿ ಸರ್ಚ್ ಮಾಡಿ ತಗೊಂಡಿದ್ದೇವೆ. ಇದು ಸ್ಲಿಪ್ಸ್ ಎಲ್ಲ ನಮಗೆ ಸಿಗ್ತಾ ಇರಲಿಲ್ಲ. ಸೊ ಹಾಗೆ ಭಾರಿ ಕಷ್ಟದಲ್ಲಿ ಒಂದು ಸರ್ಚ್ ಮಾಡಿ, ಹೌದು ಮೀಡಿಯಂ ಸೈಜೇ ಇತ್ತು.
ಮೀಡಿಯಂ ಸೈಜೇ ಇತ್ತು ಅಲ್ಲಿ.
ಮತ್ತೆ ಅಮ್ಮನಿಗೆ ಒಂದು ಸಿಕ್ತು ಎಕ್ಸೆಲ್. ಮತ್ತೆ ಮತ್ತೆ ಇದು ಸಹ ಎಂತ ಇದು ಸಹ ಹಾಗೆ ಅಲ್ಲಿ ತುಂಬ ಇರಲಿಲ್ಲ ಸ್ಟಾಕ್ಸಲ್ಲಿ, ಆದರೆ ಸ್ವಲ್ಪ ಇದು ಚಂದ ಇತ್ತು, ಸೊ ಇದನ್ನೇ ತಗೊಂಡಿದ್ದೆ. ಬೇರೆ ಎಲ್ಲ ನೈಂಟಿ ನೈನ್ ಇದೆಲ್ಲ ಇತ್ತು, ಅದು ಒಳ್ಳೇದು ಬರುವುದಿಲ್ಲ. ಮತ್ತೆ ಇದು ಸಾಫ್ಟ್ ಮೆಟೀರಿಯಲ್ ಅಲ್ಲ, ವಾಷೇಬಲ್ ಎಲ್ಲ ಸಹ ಆಗ್ತದೆ.
ವಾಶ್ ಮಾಡ್ಲಿಕ್ಕೆ ಆಗ್ತದೆ, ಕ್ಲೋತ್ ಮೆಟೀರಿಯಲ್ ಅದು.
ಹೌದು, ವಾಶ್ ಮಾಡ್ಲಿಕ್ಕೆ ಆಗ್ತದೆ, ಕ್ಲೋತ್ ಮೆಟೀರಿಯಲ್. ಸೊ ಇದನ್ನೇ ತಗೊಳ್ಳುವ ಅಂತ ಅಮ್ಮ ಹೇಳಿದರು. ಮತ್ತೆ ಇದು ಸಹ ಹಾಗೇನೆ, ಗ್ಯಾಸ್ ಇದು ಗ್ಯಾಸ್ ಎಲ್ಲ ಇಡ್ಲಿಕ್ಕೆಲ್ಲ. ಇನ್ನೊಂದು ಉಂಟಲ್ಲಿ, ಮಾತ್ರ ಅವರಿಗೆ ಇನ್ನೊಂದು ಬೇಕಿತ್ತು, ಸೊ ಅದನ್ನು ಅವ ತಗೊಂಡಿದ್ದಾರೆ. ಮತ್ತೆ ಇದು ಸಹ ಟಬ್ ಎಲ್ಲ ಕಟ್,
ಅವಳಿಗೆ ಹೇರ್ ಡ್ರೈಯರ್ ಬೇಕಿತ್ತು.
ನಿಲ್ಲಿ ನಿಲ್ಲಿ ಕಟ್ ಆಗಿತ್ತು ಟಬ್, ಸೊ ಅದು ಟಬ್ ಸಹ ತಗೊಂಡಿದ್ವಿ. ಮತ್ತೆ ಚಪ್ಪಲ್ ಸಹ ಹಾಗೆ ಸ್ವಲ್ಪ ಸ್ವಲ್ಪ ಹಾಗೆ. ಮತ್ತೆ ಇದು ನಂಗೆ ಆಕ್ಚುಲಿ ಹೇರ್ ಡ್ರೈಯರ್ ಬೇಕಿತ್ತು ಆಯ್ತಾ, ಇದರಲ್ಲಿ ಎಲ್ಲ ಮಿಸ್
ಅದೇ ಲೈನಲ್ಲಿ ಹೋಗ್ಬೇಕು, ಅದೇ ಲೈನಲ್ಲಿ ಹೋಗ್ಬೇಕು, ಫಾಸ್ಟ್ ಹೋಗ್ಬೇಕು.
ಎಂತಂತ ಹೇಳು,
ಕೆಲಸ ಮಾಡ್ಸೋದಿಲ್ಲ ನನಗೆ ಬರ್ಕಡ್ಗೆ ಉಂಟು.
ಅವ್ರು ಎಂತ ಹೇಳ್ತಾ ಇದ್ದಾರೆ ಗೊತ್ತಾ, ನಾವು ಇದೇ ಲೈನಲ್ಲಿ ಹೋಗ್ಬೇಕಂತ. ಇಲ್ಲಿ ಲೈನ್ಸ್ ಉಂಟಲ್ಲ, ಆ ಲೈನ್ಸಲ್ಲೇ ಹೋಗಿ, ಅಲ್ಲಿ ಎಲ್ಲ ವೈಟ್ ಆಗಿ ಲೈನ್ಸ್ ಕಾಣ್ತದಲ್ಲ, ಆ ಲೈನ್ಸಲ್ಲೇ ಹೋಗಿ. ಆ ಎಂತ ಗೊತ್ತಾ, ನಾನೀಗ ಫಾಸ್ಟ್ ಹೋಗ್ತಾ ಇದ್ದೇನಲ್ಲ, ನಾನು ನಿಂತಿದ್ರೆ ಅಂದರೆ ಲೈಕ್ ಸ್ಲೋ ಆದರೆ, ಇಲ್ಲದ್ರೆ ಲೈನ್ ಮಿಸ್ ಮಾಡಿದರೆ ಅವರು ಬಂದು ನನಗೆ ಹೊಡಿತಾರೆ. ಹಾಗೆ ಹಾಗೆ ನಾವು ಗೇಮ್ ಆಡ್ತಾ ಇದ್ವಿ. ಸೊ ನೋಡಿ, ಅವರು ನನ್ನ ಹಿಂದೆ ಇದ್ದಾರೆ.
ಹೋದ್ರೆ ಈಗ ಬೀಳ್ತದೆ.
ಬರ್ತಾ ಇದ್ದಾರೆ ಅಲ್ಲಿ, ಅಲ್ಲಿ ಬರ್ತಾ ಇದ್ದಾರೆ.
ಸಿಂಪಲ್ ಲೈನಲ್ಲಿ ಹೋಗ್ಬಾರ್ದು.
ಲೈನ್ ಚೇಂಜ್ ಆಯ್ತು, ಲೈನ್ ಚೇಂಜ್ ಆಯ್ತು.
ಇದು ಎಂತ ರನ್ ಮಾಡ್ಲಿಕ್ಕಿಲ್ಲ, ವಾಕ್ ಮಾಡ್ಬೇಕು.
ವಾಕ್ ಮಾಡಿ ಹೋಗ್ಬೇಕು.
ಹೌದು, ರನ್ ಮಾಡ್ಲಿಕ್ಕಿಲ್ಲ, ನೀನು ಸಹ ರನ್ ಮಾಡ್ಲಿಕ್ಕಿಲ್ಲ.
ಆಯ್ತಾಯ್ತು, ಹಾ ಹೋಗುವ. ಪುನಃ ಈಗ ಸ್ಟಾರ್ಟ್.
ಹಾ
ರೆಡಿ ಸ್ಟಡಿ ಸ್ಟಾರ್ಟ್. ಹಾ, ಒಂದೇ ಲೈನಲ್ಲಿ ಹೋಗ್ಬೇಕು, ಲೈನ್ ಚೇಂಜ್ ಮಾಡ್ಲಿಕ್ಕಿಲ್ಲ, ಈಸಿ ಲೈನಲ್ಲಿ ಹೋಗ್ಲಿಕ್ಕಿಲ್ಲ.
ಹಾ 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 ಬನ್ನಿ ಹೋಗುವ ಬೇಗ. ಅವರು ಓಡ್ತಾ ಇದ್ದಾರೆ.
ಇಲ್ಲ, ನಾನು ಸ್ಲೋ ಬರ್ತಾ ಇದ್ದೇನೆ ಲೈನ್, ನೀನು ಸ್ಲೋ ಹೋಗ್ತಾ ಇದ್ದೀಯ. ಈಗ ಬೀಳ್ತದೆ ನಿನ್ನಗೆ ಬೆನ್ನಿಗೆ. ಬಂದೆ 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 ಬಂದೆ.
ಇಲ್ಲ, ಓಡ್ಲಿಕ್ಕಿಲ್ಲ, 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 ಓಡ್ಲಿಕ್ಕಿಲ್ಲ. ಓಡಿದ್ರೆ ಔಟ್, ಓಡಿದ್ರೆ ಔಟ್.
ಇಲ್ಲ ಇಲ್ಲ ಇಲ್ಲ, ಓಡ್ಲಿಲ್ಲ. ನಾನು ಫಾಸ್ಟ್ ವಾಕ್ ಮಾಡಿ ಬರ್ತಾ ಇದ್ದೇನೆ, ನೀನು ಹಾಗೆ ಹೋಗ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.